ವಿಮಾನ ನಿಲ್ದಾಣದ ವಿರೋಧಿ ಈ ಕಾರ್ಯಕ್ರಮಕ್ಕೆ ಮಾನ್ಯ ಶಾಸಕರಾಗಿರ್ತಕ್ಕಂತಹ ಶ್ರೀನಿವಾಸಪ್ಪನವರು ಬರ್ತಾ ಇದ್ದಾರೆ. ಚಪ್ಪಾಳೆ ಮುಖಾಂತರ ಅವ್ರನ್ನ ಸ್ವಾಗತ ಕೊಡ್ಬೇಕು. ಹಾಗೂ ಚಂದ್ರಂಗೇಗೌಡರು ಜಿಲ್ಲಾಧ್ಯಕ್ಷರು ಅವರು ಕೂಡ ಈ ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ಅವ್ರಿಗೂ ಸಹ ಎಲ್ಲರ ಪರವಾಗಿ ಚಪ್ಪಾಳೆ ಮುಖಾಂತರ ಸ್ವಾಗತವನ್ನ ಕೋರ್ಬೇಕು. ಶಂಕರಪ್ಪನವರು ಗುಡೇಮರಳಿ ಹ್ಯಾಂಡ್ ಪೋಸ್ಟ್ ಅವರು ಕೂಡ ಬಂದಿದ್ದಾರೆ. ಅವ್ರಿಗೂ ಸಹ ಈ ವೇದಿಕೆಗೆ ಸ್ವಾಗತ ಹಾಗೂ ಸುಸ್ವಾಗತವನ್ನ. VK Kumar ಅವರು ವಕೀಲರವರು, ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ಆಮೇಲೆ ಮಹೇಶ್ ಅವರು ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು, ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ಈಗ ಕಾರ್ಯಕ್ರಮ.
ಎಲ್ಲಿವರೆಗೂ ಹೋರಾಟ? ಎಲ್ಲವರೆಗೂ ಹೋರಾಟ. ಎಲ್ಲಿವರೆಗೂ ಹೋರಾಟ? ಎಲ್ಲವರೆಗೂ ಹೋರಾಟ. ಬೇಕೇ ಬೇಕು, ಬೇಕೇ ಬೇಕು. ರೈತ ಹೋರಾಟಕ್ಕೆ, ರೈತ ಹೋರಾಟಕ್ಕೆ, ರೈತ ಹೋರಾಟಕ್ಕೆ.
ಯಾವುದೇ ಕಾರಣಕ್ಕೂ ಎಂಥ ಪರಿಸ್ಥಿತಿ ಬಂದರೂ ಕೂಡ ಒಗ್ಗಟ್ಟಾಗಿ ಇರೋಣ, ಒಗ್ಗಟ್ಟಾಗಿ ಶ್ರಮಿಸೋಣ, ನಮ್ಮ ಭೂಮಿ ಉಳಿಸ್ಕೊಳ್ಳೋಣ. ಜೈ ಹಿಂದ್, ಜೈ ಕರ್ನಾಟಕ ಮತ್ತೆ ಜೈ ರೈತ ವರ್ಗ.
ಆಗ್ತಾ ಇದೆ ಎರಡನೇ ಏರ್ಪೋರ್ಟ್ದು. ಈಗ ಕೂಡ ಸಭೆ ಕೂಡ ಮಾಡಿದ್ದಾರೆ. ಹಿಂದೆ ಬಂದು ಸಭೆ ಮಾಡಿದ್ರು, ಆಶ್ವಾಸನೆ ಕೊಟ್ಟಿದ್ರಿ ಮಾಡಲ್ಲ ಅಂತ ಹೇಳಿ. ಈಗ ಈ ಕಡೆ ಆ ಭೂತ ಜನಗಳಿಗೆ ಕಾಡ್ತಾ ಇದೆ. ತಾವು ಸಭೆಗೆ ಭಾಗವಹಿಸಿದಿರಿ, ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್ ಈಗ?
ನನ್ನ ಕ್ಷೇತ್ರದ ಜನತೆಗೆ ಭೂತ ಬಿಡೋ ಕೆಲಸನ ನಾನು ಯಾವತ್ತೂ ಮಾಡೋದಿಲ್ಲ. ಆ ಎಂಥ ಭೂತ ಬಂದರೂ ಓಡಿಸೋ ಶಕ್ತಿ ನನ್ನ ಕ್ಷೇತ್ರದ ಜನ ಕೊಟ್ಟವ್ರೆ, ಆ ಭೂತನ ಓಡಿಸ್ತೀನಿ.
ಸರ್, ಇವತ್ತು ರೈತರಿಗೆ ಏನು ಆಶ್ವಾಸನೆ ಕೊಟ್ಟಿದ್ದೀರಾ ಸರ್?
ವಿಮಾನ ನಿಲ್ದಾಣ ಆಗುತ್ತಾ ಸರ್?
ರೈತರಿಗೆ ನೀವು ಎಲ್ಲ ಇದ್ರ ರೈತರ ಪರವಾಗಿ ನಿಲ್ತೀನಿ. ಈ ಭಾಗದಲ್ಲಿ ಎರಡನೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಭೂಮಿಯನ್ನು ವಶಪಡಿಸ್ಕೊಳ್ಳಿಕ್ಕೆ ನಾನು ಅವಕಾಶವನ್ನು ಎಂಥ ಸಂದರ್ಭ ಬಂದರೂ ಮಾಡಿಕೊಡೋದಿಲ್ಲ. ಅಂಥ ಸಂದರ್ಭ ಬಂದರೆ ನನ್ನ ಶಾಸಕ ಸ್ಥಾನಕ್ಕೂ ಸಹ ನಾನು ಶಾಸಕ ಸ್ಥಾನವನ್ನು ಸಹ ಪಣಕ್ಕಿಟ್ಟು ತ್ಯಾಗ ಮಾಡಿ ನಾನು ರೈತರ ಪರ ನಿಂತ್ಕೋತೀನಿ.
ಸರ್, ಈಗಾಗಲೇ
ಸರ್, ಕೇಂದ್ರ ವಿಮಾನ ಕೊಂಡೋಗಿರೋದ್ರಿಂದ ರೈತರು ಆಗಿದೆ.
ಈಗ ನಾನು ಪ್ರೆಸ್ಸಲ್ಲಿ ಹೇಳ್ಬಾರ್ದು ಯಾಕೆ ಬಂತು ಅಂತ, ಕೆಲವೊಂದು ರಾಜಕೀಯ ಕಾರಣ ನಿಮಗೂ ಎಲ್ಲ ಗೊತ್ತಿರ್ತದೆ, ಅದನ್ನು ಅನೌಪಚಾರಿಕವಾಗಿ ಚರ್ಚೆ ಮಾಡ್ತೀನಿ. ಈ ಹೋರಾಟ ಮುಂದಿನ ದಿನಗಳಲ್ಲಿ ಉನ್ನತ ಮಟ್ಟಕ್ಕೆ ಹೋದರೆ ಅವತ್ತು ನಾನು ರಾಜಕೀಯವಾಗಿ ಮಾತನಾಡಬೇಕಾಗ್ತದೆ, ಮಾತನಾಡ್ತೀನಿ.
ಸರ್, ಕೃಷಿ ಭೂಮಿನ
ಇಲ್ಲಿ ಯಾವುದೇ ಕಾರಣಕ್ಕೂ ವಿಮಾನ ನಿಲ್ದಾಣ ಆಗಲಿಕ್ಕೆ ಅವಕಾಶವನ್ನು ನನ್ನ ಕ್ಷೇತ್ರದಲ್ಲಿ ಕೊಡೋದಿಲ್ಲ. ಇಲ್ಲಿ ಮಾಡಿದ್ರೆ ಜನತೆಗೂ ಏನು ಅನುಕೂಲ ಆಗೋದಿಲ್ಲ. ಈಗ ಆಲ್ರೆಡಿ ಈ ಭಾಗದಲ್ಲಿ ಇಲ್ಲಿಂದ ದೇವನಹಳ್ಳಿಗೆ ಎಷ್ಟು ಕಿಲೋಮೀಟ್ರು ಆತಾ? ಒಂದು 150 ಕಿಲೋಮೀಟ್ರ್ ಡಿಸ್ಟೆನ್ಸ್ ಇರಬೇಕು. ಸೇಮ್ ಟ್ರಾಫಿಕ್ ಆಗ್ತದೆ, ಇನ್ನೂ ಟ್ರಾಫಿಕ್ ಬರ್ಡನ್ ಜಾಸ್ತಿ ಆಗ್ತದೆ. ನಾನು ಸರ್ಕಾರಕ್ಕೆ ಅವತ್ತೊಂದನ್ನು ಸಭೆಯಲ್ಲಿ ನಾನು ಅನೌಪಚಾರಿಕವಾಗಿ ಮತ್ತು ಔಪಚಾರಿಕವಾಗಿ ಎರಡೂ ಸಂದರ್ಭದಲ್ಲಿ ಭಾಗವಹಿಸಿದಾಗ ನಾನು ಒಂದು ಸಲಹೆಯನ್ನು ಕೊಟ್ಟಿದ್ದೀನಿ. ದಕ್ಷಿಣ ಭಾಗದಲ್ಲಿ ಮಾಡಿದ್ರೆ ಇದು ಹಲವಾರು ಮೈಸೂರು, ನಮ್ಮ ಮಂಡ್ಯ, ಚಾಮರಾಜನಗರ, ರಾಮನಗರ, ಬೆಂಗಳೂರು ಗ್ರಾಮಾಂತರ ಮತ್ತು ಬೆಂಗಳೂರು ದಕ್ಷಿಣ ಭಾಗದಲ್ಲಿರ್ತಕ್ಕಂಥ ಜನತೆಗೆ ಅನುಕೂಲ ಆಗ್ತದೆ. ಈ ಭಾಗದಲ್ಲಿ ಮಾಡೋದು ಅಷ್ಟು ಸೂಕ್ತ ಅಲ್ಲ ಅನ್ನೋ ಭಾವನೆ ನಾನು ವ್ಯಕ್ತಪಡಿಸಿದ್ದೀನಿ. ಆ ಭಾವನೆಗೆ ಸಕಾರಾತ್ಮಕ ಸ್ಪಂದಿಸಿದ್ದಾರೆ. ನನ್ನ ಕ್ಷೇತ್ರದಲ್ಲಿ ವಿಮಾನ ನಿಲ್ದಾಣ ಯಾವುದೇ ಕಾರಣಕ್ಕೂ ಮಾಡಲಿಕ್ಕೆ ಅವಕಾಶ ಕೊಡೋದಿಲ್ಲ ನಾನು.
ಸರ್, ಅಕಸ್ಮಾತ್
ಸರ್ಕಾರ ರಾಜ್ಯ ಸರ್ಕಾರದ ಅನುಮತಿಯನ್ನು ತೆಗೆದುಕೊಂಡು ಮಾಡಬೇಕಾಗ್ತದೆ. ರಾಜ್ಯ ಸರ್ಕಾರದ ಪರವಾಗಿ ನಾನು ರೈತರ ಪರವಾಗಿ ಹೋರಾಡ್ತೀನಿ. ಕೇಂದ್ರ ಸರ್ಕಾರ ಮಾಡಬೇಕು ಅಂತಂದರೆ ಕೇಂದ್ರದಲ್ಲಿ ಎಲ್ಲ ಮಹಾನ್ ನಾಯಕರು ಎಲ್ಲೆಲ್ಲ ಇದ್ದಾರಲ್ಲ, ದೊಡ್ಡ ದೊಡ್ಡವರು, ಅವರೆಲ್ಲ ಅದಕ್ಕೆ ಉತ್ತರ ಕೊಡಬೇಕಾಗ್ತದೆ. ನಿಮಗೂ ಎಲ್ಲ ಗೊತ್ತಿದೆ ಯಾರು ಪಾರ್ಲಿಮೆಂಟಲ್ಲಿ ಮಾತಾಡಿದ್ರು, ಯಾರು ಅದನ್ನು ಟ್ರೋಲ್ ಮಾಡಿದ್ರು, ಅದೆಲ್ಲ ನಾನು ಇಲ್ಲಿ ಮಾತಾಡಲ್ಲ, ಇದನ್ನೇನು ತಗೊಬಿಡುತ್ತೆ. ಕೊಡ್ತೀನಿ, ಸಪೋರ್ಟ್ ಮಾಡ್ತೀನಿ ಹೊರತು ಇಲ್ಲಿ ಏರ್ಪೋರ್ಟ್ಗೆ ಜಾಗ ವಶಪಡಿಸ್ಕೊಂಡು ಇಲ್ಲಿನ ರೈತರು ಅಲ್ಲಿ ವಾಚ್ಮ್ಯಾನ್ ಆಗಿ ಕೆಲಸ ಮಾಡಕ್ ನಾನು ಅವಕಾಶ ಮಾಡಿಕೊಡಲ್ಲ. ಇದು ನಿಮ್ಮ ತಲೆಯಲ್ಲಿ.
ಈ ಒಂದು ಸಂದರ್ಭದಲ್ಲಿ
29/4/2025 ಇವತ್ತೊಂದು ಸಣ್ಣ ಪ್ರೋಗ್ರಾಮ್ ಆಯಿತು. ದೊಡ್ಡದಾಗಿ ಜಮೀನು ಏರೋಡ್ರಾಮ್ಗೆ ಹೋಗಬಾರ್ದು ಅಂತ ಅನ್ನೋ ಉದ್ದೇಶಕ್ಕೋಸ್ಕರ ಇಡೀ ರೈತರುಗಳೆಲ್ಲ ಸಾವಿರಾರು ಜನಸಂಖ್ಯೆ ಒಳಗೆ, ಆಮೇಲೆ ನಮ್ಮ MLA Srinivas ಅವರು Nelamangala ಶಾಸಕರು ಅವರು ಬಂದಿದ್ದರು. ಅವ್ರ ಸಮ್ಮುಖದಲ್ಲಿ ಅವರು ಹೇಳಿದ್ದಾರೆ, ಯಾವುದೇ ಕಾರಣಕ್ಕೂ ಈ ಜಮೀನುಗಳನ್ನ ರೈತರನ್ನ ಒಕ್ಕಲಿಪ್ಸೋ ಕೆಲಸ ಮಾಡೋದಿಲ್ಲ ನಾವು. ಆಮೇಲೆ ಏನೇ ಆಗಲಿ ಒಳ್ಳೆಯದಾಗಲಿ ಖಂಡಿತ ಇಲ್ಲಿ ಏರೋಡ್ರಾಮ್ ನಡೆಯೋಕ್ಕೆ ನಾವು ಸಹಾಯ ಮಾಡಲ್ಲ. ರೈತರಿಗೋಸ್ಕರ ರೈತರ ಹಿಂದೆಯೇ ಇರ್ತೀವಿ ನಾವು. ಹಂಗಾಗಿ ನಾವು ನಮ್ಮ ಬಗ್ಗೆ ನೀವೇನು ಭಯಪಡೋದು ಇನ್ನೊಂದು ಏನು ಬೇಡಿ, ನೀವು ಧೈರ್ಯವಾಗಿರಿ, ನಿಮ್ಮ ಜೊತೆಯಲ್ಲೇ ಇರ್ತೀವಿ ನಾವು ಅಂತ MLA ಸಾಹೇಬರು ನಮಗೆಲ್ಲ ಆಶ್ವಾಸನೆ ಕೊಟ್ಟಿದ್ದಾರೆ. ಹಂಗಾಗಿ ಎಲ್ಲ ರೈತರ ಪರವಾಗಿ ನಾವು ಇಲ್ಲೆಲ್ಲ ಬಂದು ಒಂದು ಸಮಾರಂಭದಲ್ಲಿ ಪಾಲ್ಗೊಂಡು ಮಾತಾಡಿದ್ದೀವಿ.
ನಿಮ್ಮ ಹೆಸರು?
ಒಳ್ಳೆಯದಾಗಲಿ ಅಂತ ಹೇಳಿದರೆ ಒಳ್ಳೆಯದಾಗಲಿ, ಒಳ್ಳೆಯದಾಗುತ್ತೆ ಅಂತ ನಮ್ಮ ಅಭಿಪ್ರಾಯ.
ಸಾಕು ಸರ್.
ತಮ್ಮ ಹೆಸರು ಸರ್?
ನನ್ನ ಹೆಸರು ವೆಂಕಟಪ್ಪ ಅಂತ, ಮಾಮೂಲಿ ರೈತರು ಅಂತ.
ಓಕೆ.
ಅಂಕಲ್ ಫಸ್ಟಿಂದನಾ?
ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾವು ಇಲ್ಲಿ ಬಂದು ಸೇರುವುದಕ್ಕೆ ಕಾರಣ, ನಮ್ಮ ಜಾಗದಲ್ಲಿ ಸರ್ಕಾರದವರು ವಿಮಾನ ನಿಲ್ದಾಣ ಮಾಡಲು ಮುಂದೆ ಬಂದಿದ್ದಾರೆ. ನಮ್ಮ ಈ ಫಲವತ್ತಾದ ಭೂಮಿಯನ್ನು ನಾವು ಯಾವುದೇ ಕಾರಣಕ್ಕೂ ಬಿಟ್ಟುಕೊಡಬಾರದು. ನಮ್ಮ ಈ ಭೂಮಿಯಲ್ಲಿ ನಾವು ದವಸ ಧಾನ್ಯಗಳನ್ನು ಬೆಳೆದು, ತರಕಾರಿಗಳನ್ನು ಬೆಳೆದು ಜೀವನ ನಡೆಸುತ್ತಿದ್ದೇವೆ. ಈ ಭೂಮಿಯನ್ನು ಬಿಟ್ಟುಕೊಡಬಾರದು. ನಮ್ಮ ತಾತ ಮುತ್ತಾತಂದಿರು ನಮಗಂತ ಉಳಿಸಿಕೊಂಡು ಬಂದ ಜಮೀನುಗಳನ್ನು ನಾವು ಸರ್ಕಾರದವರಿಗೆ ಬಿಟ್ಟುಕೊಟ್ಟು ನಾವು ಬೇರೆ ಕಡೆ ಜೀವನ ಮಾಡಬಾರದು. ಅದಾದ ಮೇಲೆ ನಮ್ಮ ತಾತ ಮುತ್ತಾತಂದಿರ ಸಮಾಧಿಗಳ ಮೇಲೆ ಅವರು ವಿಮಾನ ನಿಲ್ದಾಣ ಮಾಡಲು ಮುಂದೆ ಬಂದಿದ್ದಾರೆ. ಅದನ್ನು ನಾವು ಎಲ್ಲರೂ ಒಗ್ಗಟ್ಟಿನಿಂದ ಸೇರಿ ಹೋರಾಟ ಮಾಡಿ ಅದನ್ನು ನಿಲ್ಲಿಸಬೇಕು. ಒಂದು ವೇಳೆ ಅವರು ಹಠ ಮಾಡಿ ಇದನ್ನು ಮಾಡಲೇಬೇಕು ಅಂದರೆ ನಮಗೆಲ್ಲ ವಿಷ ಕೊಟ್ಟು ನಮ್ಮ ಸಮಾಧಿಗಳ ಮೇಲೆ ಅವರು ವಿಮಾನ ನಿಲ್ದಾಣ ಮಾಡಬೇಕು. ನಾವು ಬದುಕಿರೋವರೆಗೂ ಅದು ಸಾಧ್ಯವಿಲ್ಲ. ನಾವು ಕಟ್ಟಿಸಿದ ಮನೆಗಳು, ದೇವಾಲಯಗಳು, ಶಾಲೆಗಳು ಎಲ್ಲವೂ ಅವರು ನಾಶ ಮಾಡುತ್ತಾರೆ. ಇದರಿಂದ ಮಕ್ಕಳ ಭವಿಷ್ಯಕ್ಕೆ ತುಂಬಾ ಪರಿಣಾಮ ಬೀರುತ್ತದೆ. ನಾವು ಇದರಿಂದ ಶಾಸಕರು, ನಮ್ಮ ನಿಮ್ಮೆಲ್ಲರ ಜನಪ್ರಿಯ ಶಾಸಕರು ಇಲ್ಲಿಗೆ ಬಂದಾಗ ಅವರಿಂದ ಭರವಸೆ ಮಾಡಿಕೊಂಡು ಮಾತ್ರ ನಾವು ಇಲ್ಲಿಂದ ಜಾಗ ಬಿಡಬೇಕು. ಅಲ್ಲಿವರೆಗೂ ಯಾರು ಕೂಡ ಜಾಗ ಬಿಟ್ಟು ಕದಲೋ ಹಾಗಿಲ್ಲ. ಧನ್ಯವಾದಗಳು.